ಯಾವುದೇ ಒಬ್ಬ ರಾಜಕಾರಣಿ ಆದರೂ ಕೂಡ ಅಷ್ಟೇ, ಒಂದು ಹೆಜ್ಜೆಯನ್ನ ಇಡುವಂತಹ ಸಂದರ್ಭದಲ್ಲಿ ಹಿಂದೆ ಮುಂದೆ ಎಲ್ಲವನ್ನೂ ಕೂಡ ಯೋಚಿಸಿ ನಿರ್ಧಾರವನ್ನ ಕೈಗೊಳ್ತಾರೆ. ಅದೇ ರೀತಿಯಾಗಿ ಮುಖ್ಯಮಂತ್ರಿ Siddaramaiah ಕೂಡ ಅಷ್ಟೇ, ಒಕ್ಕಲಿಗ ಲಿಂಗಾಯತ ಪ್ರಬಲ ವಿರೋಧ ವ್ಯಕ್ತವಾಗುತ್ತೆ ಅನ್ನುವಂಥದ್ದು ಗೊತ್ತಿದ್ದುಕೊಂಡು ನಿರ್ಧಾರವನ್ನ ಮಾಡ್ದಂತಿದೆ. Because ಅವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂತ ರೀತಿ ಆಗಿದೆ. ರಾಜ್ಯದಲ್ಲಿ ಜಾತಿ ಜನಗಣತಿ ವರದಿ ಕಿಚ್ಚು, ನಾಳಿನ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯನ್ನ ಮಾಡ್ತೇವೆ. ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಇದು. ಈಗ ಸಲ್ಲಿಕೆ ಆಗಿರುವಂತದ್ದು ಜಾತಿ ಜನಗಣತಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ವರದಿ ಅಂತ ಹೇಳಿದ್ರು ಕೂಡ ಯಾವ ಜಾತಿಯವರು ಎಷ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇದು ಕೂಡ ಒಂದು ರೀತಿಯಾದಂತಹ ಜಾತಿ ಜನಗಣತಿನೇ. ಜಾತಿ ಜನಗಣತಿ ಅನ್ಬಿಟ್ಟು ಅದಕ್ಕೆ ಏನು ಸಪರೇಟ್ ಆಗಿ ಸಮೀಕ್ಷೆ ಮಾಡ್ಬಿಟ್ಟು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಜನ ಇದ್ದಾರೆ ಆ ಜಾತಿಲಿ ಅನ್ನುವಂಥದ್ದು ಇದೇ ರೀತಿಯಾಗಿ ವರದಿಯನ್ನ ಕೊಡಬೇಕಾಗುತ್ತೆ. ಯಾರಿಗೂ ಕೂಡ ಅನ್ಯಾಯ ಆಗಲ್ಲ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಯಾರಿಗೂ ಅನ್ಯಾಯ ಆಗಲ್ಲ ಅನ್ನುವಂಥದ್ದನ್ನ ಆ ಸಮುದಾಯದವರು ಒಪ್ಕೊಳ್ಬೇಕಲ್ಲ ಅಂತ ಪರಿಸ್ಥಿತಿ ಇದೆ. ಈಗ Siddaramaiah ಹೇಳಿದ ತಕ್ಷಣ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗಲ್ಲ, ಆದ್ರೆ ಈ ವರದಿಯನ್ನ ಜಾರಿ ಮಾಡ್ತೀವಿ ಅಂದ್ರೆ ಒಪ್ಕೊಂಡ್ಬಿಡ್ತಾರ? ಚಾನ್ಸೇ ಇಲ್ಲ.
ಕರೆದಿದ್ದೀವಿ ರೀ. ಅವರು is not a cabinet minister. ಕ್ಯಾಬಿನೆಟ್ನಲ್ಲಿ ನಾಳೆ ಚರ್ಚೆ ಮಾಡ್ತೀವಿ. ಅದಕ್ಕೆ ಎಲ್ಲ ಮಿನಿಸ್ಟರ್ಗಳಿಗೂ ಕೂಡ ನಾಳೆ ಇದೊಂದೇ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಜಾತಿ, ಆ ಜಾತಿ ಗಣತಿ ಎಲ್ಲ ಅದು ನಿಜ ಹೇಳಬೇಕು ಅಂದರೆ socio economic survey ಅದನ್ನು ಇಟ್ಕೊಂಡಿದ್ದೀವಿ. ನಾಳೆ ಚರ್ಚೆ ಮಾಡಿ will take A decision.
ಅಲ್ಲ, ಅಂದ್ರೆ ಅವರು ನಿಮ್ಮ ಶಾಸಕರೇ, ಅಂದ್ರೆ ಲಿಂಗಾಯತ್ ಶಾಸಕರು ರಾಜೀನಾಮೆ ಕೊಡಬೇಕು ಅನ್ನೋ
ಆಯ್ತಪ್ಪ, ನಮ್ಮ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ಗೊತ್ತಾಯ್ತಾ? ನಾಳೆ ಅಂತಿಮವಾಗಿ ತೀರ್ಮಾನ ಮಾಡೋದು ನಾಳೆ ಅಲ್ವಾ? ಯಾರಿಗೂ ಅನ್ಯಾಯ ಆಗಲ್ಲ, ಅನ್ಯಾಯ ಆಗಲಿಕ್ಕೆ ನಾವು ಬಿಡಲ್ಲ. ಕರೆದಿದ್ದೀವಿ.
ಇನ್ನು ಲಿಂಗಾಯತ ಒಕ್ಕಲಿಗ ನಾಯಕರು, ಸ್ವಾಮೀಜಿಗಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಏನೇನು ಮಾತನಾಡಿದ್ದಾರೆ, ಸಂದೇಶವನ್ನ ರವಾನಿಸಿದ್ದಾರೆ, ಒಮ್ಮೆ ಕೇಳೋಣ.
ನಾನು ಏನು ಮಾಡ್ಕೊಂಡ್ರು ಉಳ್ಕತ್ತೆ ಅವ್ರಿಗೆ. ಅವ್ರೇನು ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರ. ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು, ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ?
ಕಳೆದ 10 ವರ್ಷಗಳ ಹಿಂದೆ ಈ ಜನಗಣತಿ ನಡೆದಿರೋದು. 10 ವರ್ಷಗಳಿಂದ ಎಷ್ಟು ನೀರು ಹರಿದು ಹೋಗಿದೆ ಈ ದೇಶದಲ್ಲಿ. ಹಾಗಾಗಿ ಅವತ್ತು ಮಾಡಿರೋಂಥ ಜನಗಣತಿ ಅದು ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ ಅನ್ನುವಂಥದ್ದು ಬಹುತೇಕ ಇಡೀ ಕರ್ನಾಟಕದ ಎಲ್ಲ ವರ್ಗದ ಅಭಿಪ್ರಾಯ. ಯಾವ ಸಂಖ್ಯೆ ಎಷ್ಟಿದೆ ಅನ್ನೋದು ಖಚಿತವಾಗಿದ್ದು ಅಲ್ಲ. ಯಾಕೆಂದರೆ ಲಿಂಗಾಯತರ ಸಂಖ್ಯೆಯನ್ನೇ ಅದರಲ್ಲಿ ನೋಡಿದ್ರೆ ತುಂಬ ಕಡಿಮೆ ಇದೆ. ಸರ್ಕಾರ ಮತ್ತೆ ಹೊಸದಾಗಿ ಶಾಸ್ತ್ರೀಯವಾಗಿ ಜನಗಣತಿಯನ್ನು ಮಾಡಬೇಕು ಅನ್ನುವಂಥದ್ದು ಬಹುತೇಕರ ಅಭಿಪ್ರಾಯ. ನಮ್ಮದು ಕೂಡ ಅದಕ್ಕೆ ಸಹಮತ ಇದೆ.
ನಾವು ಈ ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೀವಿ, Siddaramaiah ಇಷ್ಟಪಡ್ತೀವಿ, ಯಾವುದೇ ಕಾರಣಕ್ಕೆ ಈ ಸಮುದಾಯಗಳು ಜೇನುಗೂಡಿದ್ದಂಗೆ ಈ ಸಮುದಾಯಗಳ ಕಲ್ಲನ್ನು ಹೊಡೆದ್ರೆ ಈ ಸರ್ಕಾರ ಉಳಿಯಲ್ಲ. ಏನಾದ್ರು ಅನ್ಯಾಯ ಮಾಡಿದ್ರೆ ಈ ಸರ್ಕಾರ ನಾವು ಬೀದಿ ಇಳಿತೀವಿ, ನಮ್ಮೆಲ್ಲ ಸಮುದಾಯ ಒಗ್ಗೂಡ್ಸ್ಕೊತೀವಿ, ಈ ಸರ್ಕಾರ ಕಿತ್ತು ಒಯ್ಯೋರ್ಗೆ ಹೋರಾಟ ಮಾಡ್ತೀವಿ. ಇದ್ರಲ್ಲಿ ಮುಲಾಜಿಲ್ಲ.
ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಅಷ್ಟೇ ಅಲ್ಲ, ಓರ್ವ ತನ್ನನ್ನು ತಾನು ಕಡ್ಕೊಂಡಂಥ, is a self made personality, ಹಲವಾರು ಏಟುಗಳನ್ನ ತಿಂದು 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 ಸಹಿಸಿಕೊಂಡಂಥ ಒಂದು ಕಲ್ಲು ಇವತ್ತು ಪೂಜೆಗೆ ಅರ್ಹವಾಗಿ ದೇವಸ್ಥಾನದಲ್ಲಿ ಎಲ್ಲರಿಂದಲೂ ಕೂಡ ಕೈ ಮುಗಿಸ್ಕೊಳ್ತಾ ಕೊಡ್ತಿದೆ. ಅದೇ ರೀತಿಯಲ್ಲಿ ಬದುಕಿನಲ್ಲಿ ಬರ್ತಕ್ಕಂಥ ಎಲ್ಲ ಬವಣೆಗಳು, ನೋವುಗಳು, ಕಷ್ಟಗಳು, ತಿರಸ್ಕಾರಗಳು, ಹಿಂಸೆಗಳನ್ನು ಸಹಿಸಿಕೊಂಡಂತಹ ಕಲ್ಲು ವಿಗ್ರಹ ಆಗುವ ಹಾಗೆ ವ್ಯಕ್ತಿ ಕೂಡ ಪೂಜೆಗೆ, ಅಧಿಕಾರಕ್ಕೆ ಎಲ್ಲದಕ್ಕೂ ಕೂಡ ಅರ್ಹ ಆಗ್ತಾನೆ. ಅಂತಹ ಒಂದು ಮೇಲ್ಪಂಕ್ತಿಗೆ ಸೇರಿದಂತಹವರು DK Shivakumar. ಹಲವಾರು ನೋವುಗಳನ್ನು, ಕಷ್ಟಗಳನ್ನ ಸಹಿಸಿ ಇವತ್ತು ಒಬ್ಬ ಒಂದು ಕಡೆದ ಮೂರ್ತಿಯಾಗಿ, ಶಿಲೆಯಾಗಿ, ವ್ಯಕ್ತಿಯಾಗಿ ನಿಂತಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, is a self made personality. ಸಾಕಷ್ಟು.
ಇನ್ನು ಜಾತಿ ಜನಗಣತಿ ವರದಿ ಬಗ್ಗೆ ಸಚಿವರು ಮಾತಾಡ್ತಿಲ್ಲ. 7 ಜನ ಲಿಂಗಾಯತ ಸಚಿವರು ರಾಜೀನಾಮೆ ಕೊಡ್ಲಿ, ಚನ್ನಗಿರಿಯ ಶಾಸಕ ಶಿವಗಂಗಾ ಬಸವರಾಜ್ ಆಗ್ರಹಿಸಿದ್ದಾರೆ. ಜಾತಿ ಜನಗಣತಿ ವರದಿ ಬಗ್ಗೆ ಸಚಿವರು ಮಾತನಾಡ್ತಾ ಇಲ್ಲ. ಅದರಲ್ಲೂ 7 ಜನ ಲಿಂಗಾಯತ ಸಚಿವರಿದ್ದಾರಲ್ಲ, ಅವ್ರು ಯಾರು ಕೂಡ ಮಾತನಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಕಾರಣಂಗ್ ಮಾತನಾಡ್ಬೇಕಂತ MB Patil ಅವರೆಲ್ಲ ಮಾತನಾಡಿದ್ರು. ಹಂಗನ್ಬಿಟ್ಟು ಸಚಿವ ಸ್ಥಾನದಲ್ಲಿದ್ದಾರೆ, ಒಂದು ಜವಾಬ್ದಾರಿಯುತ ಸ್ಥಾನ. ಅವರು ಬರೀ ಲಿಂಗಾಯತ ನಾಯಕ ಅನ್ನೋ ಕಾರಣಕ್ಕೋಸ್ಕರ ಸಚಿವ ಸ್ಥಾನವನ್ನ ಕೊಟ್ಟಿರುವಂತದ್ದಲ್ಲ. ಏನ್ ಮಾತನಾಡ್ತಾರಪ್ಪ ಶಾಸಕ ಆಗಿದ್ಕೊಂಡು ಶಿವಗಂಗಾ ಬಸವರಾಜ್ ಅವರ ಮಾತು ಇದು. ಜಾತಿ ಜನಗಣತಿ ಬಗ್ಗೆ ಒಬ್ಬರು ಬಾಯ್ ಬಿಡ್ತಾ ಇಲ್ಲ. Shamanuru Shivashankarappa ಮಾತನಾಡಿದ್ದಾರೆ, ನಮ್ಮ ಸಮುದಾಯದ ಸಚಿವರು ಬಾಯ್ ಬಿಡ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಒಂದು ವೇ ಇರುತ್ತೆ, ಎಲ್ಲಿ ಯಾವಾಗ ಏನು ಮಾತನಾಡಬೇಕು ಅನ್ನುವಂಥ ತಲೆಯಲ್ಲಿದ್ರೆ ರಾಜಕಾರಣಿಗೆ ಆತ ರಾಜಕಾರಣಿಯಾಗಿ ಸಕ್ಸಸ್ಫುಲ್ ಆಗ್ತಾನೆ. ಆದ್ರೆ ಶಿವಗಂಗಾ ಬಸವರಾಜ್ ಅವರು ಮಾತೆತ್ತಿದ್ರೆ ಸಾಕು, ಏನೋ ಒಂದು ಮಾತನಾಡೋದು, ಪಕ್ಷದ ವಿರುದ್ಧನೇ ಆಲ್ಮೋಸ್ಟ್ ಮಾತನಾಡ್ತಾರೆ, ಪಕ್ಷದ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇರ್ತಾರೆ. ಇಷ್ಟು ದಿನ ಮುಖ್ಯಮಂತ್ರಿ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ರು, DK Shivakumar ಆಗ್ತಾರೆ ಆಗ್ತಾರೆ ಅಂತ. ಈಗ ಜಾತಿ ಜನಗಣತಿ ವಿಚಾರದ ಬಗ್ಗೆ ಅವರ ಸಮುದಾಯದ ಸಚಿವರುಗಳ ವಿರುದ್ಧನೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರು ಹೇಳೋ ಮಾತುಗಳು ಸತ್ಯ ಇರ್ತದೆ, ಹಂಗಂತ ನಾವು ಅದನ್ನೆಲ್ಲ ಮಾತಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಎಲ್ಲ ಸಮುದಾಯನೂ ಬೇಕು, ಯಾವುದೇ ಒಂದು ಸಮುದಾಯದಲ್ಲಿ ರಾಜಕೀಯ ಮಾಡೋಕ್ಕಾಗಲ್ಲ, ಎಲ್ಲ ಸಮುದಾಯನೂ ಬೇಕು. ಆದರೂ ಒಬ್ಬರು ಹಿರಿಯರು ಇವತ್ತು ಖಡಕ್ಕಾಗಿ ಒಬ್ಬರು ಸಮಾಜದ ಪರವಾಗಿ ನಿಂತಿದ್ದಾರೆ, ನಾನು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀನಿ. ಹಂಗಂತ ಒಂದೇ ಸಮುದಾಯ ನಾವು ರಾಜಕೀಯ ಮಾಡ್ತೀವಿ, ಒಂದೇ ಸಮುದಾಯ ಸರಿ ಅಂತ ಭಾಳಷ್ಟು ಸಮುದಾಯದಲ್ಲಿ ಅನ್ಯಾಯ ಆಗಿದೆ. ಇದರಲ್ಲಿ ನನಗೆ ಕೊಡ್ತೀನಿ, ಒಂದು 2-3 ದಿನ ಟೈಮ್ ಕೊಡಿ, ಕೊಡ್ತೀನಿ. ನಾಳೆ ಚರ್ಚೆ ಮಾಡಲಿ, ಚರ್ಚೆ ಆದಮೇಲೆ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಒಂದು ನಮ್ಮದು CLP ಕರೆದು ಚರ್ಚೆ ಮಾಡಿ ಆಗುಗಳನ್ನ ಪರಿಶೀಲನೆ ಮಾಡಿ ಆಮೇಲೆ ಅದು ಬಿಡುಗಡೆ ಮಾಡಬೇಕು. ನೋಡಿರಿ, ನಾನು ಯಾಕೆ DK Shivakumar ಸಾಹೇಬ್ರನ್ನ ಅಷ್ಟು ಇಷ್ಟಪಡ್ತೀನಿ, ಯಾವಾಗಲೂ ಅವ್ರ ಪರವಾಗಿ ನಿಲ್ತೀನಿ ಅಂದರೆ, ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು?